ಪ್ರೀತಿಗೆ ರಕ್ಷಣೆ ನೀಡುವಂತೆ ಎಸ್ಪಿ ಮೊರೆ ಹೋದ ಜೋಡಿ. ಜೀವ ಭಯದಲ್ಲಿ ಕೊಪ್ಪಳ ಎಸ್ಪಿ ಕಚೇರಿಗೆ ಬಂದ ಪ್ರೇಮಿಗಳು. ವೆಂಕಟೇಶ ಪ್ರೀತಿ ಬೇಕು ಎಂದು ಎಸ್ಪಿ ಕಚೇರಿಗೆ ಬಂದ ತಿರುಪತಮ್ಮ. ಲೇಬರ್ ಕಾಂಟ್ರಾಕ್ಟರ್ ಮಗಳನ್ನ ಪ್ರೀತಿಸಿರುವಂತ ಯುವಕ, ಗಾರೆ ಕೆಲಸ ಮಾಡುವವನ ಲವ್ಗೆ ಯುವತಿಯ ಪೋಷಕರೇ ವಿಲನ್. ಕೊಪ್ಪಳದ ಪುರ ಸಂಗನಾಳ ಗ್ರಾಮದ ಯುವಕನ ಜೊತೆಗೆ ಬಂದ ತಿರುಪತಮ್ಮ. ಇಬ್ಬರ ಪ್ರೀತಿ ವಿಷಯ ತಿಳಿದು ಬೇರೆ ಮದುವೆ ಮಾಡಿಸಿದ್ದ ಯುವತಿಯ ಪೋಷಕರು. ಇದೀಗ ಗಂಡನ ಮನೆಯಿಂದಲೇ ಪ್ರಿಯಕರನ ಜೊತೆಗೆ ಬಂದ ತಿರುಪತಮ್ಮ. ನನಗೆ ಮದುವೆ ಇಷ್ಟ ಇಲ್ಲ, ವೆಂಕಟೇಶನ ಪ್ರೀತಿನೇ ಬೇಕು ಅಂತ ಯುವತಿ ಹೇಳ್ತಾ ಇದ್ದಾರೆ. ನಮಗೆ ರಕ್ಷಣೆ ಕೊಡಿ ಅಂತ ಎಸ್ಪಿ ಬಳಿ ಪ್ರೇಮಿಗಳು ಮನವಿಯನ್ನ ಮಾಡಿಕೊಂಡಿದ್ದಾರೆ.
ಆಂಧ್ರದಲ್ಲಿ ಮಾಡಿದ್ದಾರೆ. ಅವರು ಅವ್ರ ಕಡೆಯವರು ಬಂದಿದ್ರಂತೆ, ಎಫ್ ಐ ಆರ್ ಆಗಿದೆ ಅಂತಂದು ಹೇಳ್ಬಿಟ್ಟು ಬಂದಿದ್ರಂತೆ. ಹೌದು ಸರಿ.
ಹಾಂ, ಯಾವಾಗ ಲವ್ ಆತು, ಏನು ಅಂತ ನಿಮ್ಮ ಕತೆ?
ಸರ್, ನಾವು ಮೂರು ವರ್ಷದಿಂದ ಲವ್ ಮಾಡ್ತಿದ್ದೀವಿ ಸರ್. ಮೂರು ವರ್ಷದಿಂದ ನಾವಿಬ್ಬರು ಪ್ರೀತಿಸ್ತಾ ಇದ್ವಿ. ಆದರೆ ಇವ್ರ ಮನೇಲಿ ಗೊತ್ತಿರಲಿಲ್ಲ. ನಾನು ಒಂದೂವರೆ ವರ್ಷದಿಂದನೇ ಇವಳಿಗೊಂದು ತಾಳಿ ಕಟ್ಟಿದ್ದೆ.
ಎಲ್ಲಿದ್ರಿ ನೀವು? ಹಾಂ, ಯಾವಾಗ ಲವ್ ಆತು, ಏನು ಅಂತ ನಿಮ್ಮ ಕತೆ?
ಸರ್, ನಾವು ಮೂರು ವರ್ಷದಿಂದ ಲವ್ ಮಾಡ್ತಿದ್ದೀವಿ ಸರ್. ಮೂರು ವರ್ಷದಿಂದ ನಾವಿಬ್ಬರು ಪ್ರೀತಿಸ್ತಾ ಇದ್ವಿ. ಆದರೆ ಇವ್ರ ಮನೇಲಿ ಗೊತ್ತಿರಲಿಲ್ಲ. ನಾನು ಒಂದೂವರೆ ವರ್ಷದಿಂದನೇ ಇವಳಿಗೊಂದು ತಾಳಿ ಕಟ್ಟಿದ್ದೆ.
ಎಲ್ಲಿದ್ರಿ ನೀವು? ಹಾಂ, ಯಾವಾಗ ಲವ್ ಆತು, ಏನು ಅಂತ ನಿಮ್ಮ ಕತೆ?
ಸರ್, ನಾವು ಮೂರು ವರ್ಷದಿಂದ ಲವ್ ಮಾಡ್ತಿದ್ದೀವಿ ಸರ್. ಮೂರು ವರ್ಷದಿಂದ ನಾವಿಬ್ಬರು ಪ್ರೀತಿಸ್ತಾ ಇದ್ವಿ. ಆದರೆ ಇವ್ರ ಮನೇಲಿ ಗೊತ್ತಿರಲಿಲ್ಲ. ನಾನು ಒಂದೂವರೆ ವರ್ಷದಿಂದನೇ ಇವಳಿಗೊಂದು ತಾಳಿ ಕಟ್ಟಿದ್ದೆ.
ಎಲ್ಲಿದ್ರಿ ನೀವು? ಹಾಂ.